ಒಂದು ದೀಪ ಇದೆ, ಹೈಟಾಗಿರ್ತಕ್ಕಂಥದ್ದು, ಚಕ್ರಾರ್ತಿ ಚಕ್ರಾರ್ತಿ ಥರ ಇದೆ ಅದು, ಫುಲ್ ಹೈಟ್ ಇರುವಂಥ ಒಂದು ದೀಪ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಕರೆಕ್ಟಾಗಿ ಆ ದೀಪದ ಹತ್ರ ಕೂತ್ಕೊಂಡ್ರೆ ಆ ದೇವರು ನನಗೆ ಲೈವಲ್ಲಿ ಕಾಣಿಸ್ತಾ ಇದ್ದ.
ಹ್ಞೂ
ಸಾವಿರಾರು ವರ್ಷಗಳ ಹಿಂದಿಂದು ಇತಿಹಾಸ ಇರುವಂಥದ್ದು.
ಹ್ಞೂ ಹ್ಞೂ ಹಾಂ, bhagavati bhagavati ತಾಯಿ.
bhagavati, ಚೋಟನ್ಕೆರೆ, ಹಾಂ, ಕೊಟ್ಟಾಯಂ ಚೋಟನ್ಕೆರೆ bhagavati ಎಂಥ ಪವರ್ಫುಲ್ಲು ಸರ್.
ಹ್ಞೂ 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 ಹ್ಞೂ
ಯಾವುದಾದ್ರೂ ಒಂದು ಪ್ರೇತ, ತುಂಬ ದೊಡ್ಡ ಪ್ರೇತ ಇಟ್ಕೊಂಡಿರಲಿ ಪಿಶಾಚಿ, ಹೋಗ್ಬಿಟ್ಟು ಆ ದೇವಿ ಮುಂದೆ ನಿಂತರೆ ಅವಳು ಈ ಎರಡು ಭುಜ ಹಿಡ್ಕೊಂಡು ಚೆನ್ನಾಗಿ ಹಿಂಗೆ ಅಲ್ಲಾಡ್ಸ್ಬಿಟ್ಬಿಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಯಾರ ಕಣ್ಣಿಗೂ ಕಾಣಿಸಲ್ಲ, ಅಷ್ಟು ಎನರ್ಜಿ ಇದೆ ಅಲ್ಲಿ.
ಹಾಂ ಹ್ಞೂ ಯಾವ ಥರ ಈ ಹರಕೆ ಕಟ್ಟೋದು ಆ ವಿಧಾನ ಕೂಡ ಕೆಲವ್ರಿಗೆ ಗೊತ್ತಿರಲ್ಲ.
ಬುಧವಾರದ ದಿನ,
ಹಾಂ,
ಯಾವರ ವೆಡ್ನೆಸ್ಡೇ, ಬುಧವಾರದ ದಿನ ಹಸಿರು ಬಟ್ಟೆಯಲ್ಲಿ
ಬುಧವಾರ. ಹ್ಞೂ ಹ್ಞೂ ಹ್ಞೂ
ಹನ್ನೊಂದು, ಐವತ್ತೊಂದು, ನೂರ ಒಂದು, ಸಾವಿರದ ಒಂದು, ಐದು ಸಾವಿರದ ಒಂದು, ಲಕ್ಷದ ಒಂದು, ಎಷ್ಟು ಬೇಕಾದ್ರೂ ಅವ್ರ ಯಥಾಶಕ್ತಿ ಹಾಕ್ಬೋದು.
ಹ್ಞೂ ಹ್ಞೂ ಸೊ ಅಂದರೆ ಒಂದು ಒಂದು ಅನ್ನೋ ಥರ ಇರಬೇಕಲ್ವಾ?
ಹಾಕ್ಬಿಟ್ಟು ಹಾಂ ಬರಬೇಕು ಆ ಥರ.
ಓಕೆ. ಹಾಂ. ಹ್ಞೂ
ಒಂದಷ್ಟು ಅಕ್ಕಿ ಆ ಬಟ್ಟೆಲ್ಲ ಹಾಕ್ಬಿಟ್ಟು, ಅರಶಿನ ಕುಂಕುಮ ಹಾಕ್ಬಿಟ್ಟು, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಅಡಿಕೆ ಇದು ಬರುತ್ತೆ, ಅಡಿಕೆ ಗೋಟು ಅಡಿಕೆ ಅಂತ ಹೇಳ್ತಾರೆ, ಗುಂಡು ಫುಲ್ ಅಡಿಕೆ, ಹಾಂ ಗಣೇಶ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅದನ್ನ, ಗಣಪತಿ ಅಂತ.
ಹ್ಞೂ ಫುಲ್ ಓಪನ್ ಇಲ್ಲದೆ ಇರೋದು. ಹ್ಞೂ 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 ಹ್ಞೂ
ಆ ಅಡಿಕೆನ ಇಟ್ಬಿಟ್ಟು ಗಂಟು, ಅಜ್ಜಿ ಗಂಟು ಕಟ್ತಾರಲ್ಲ ಆ ಥರ ಗಂಟು ಕಟ್ಬಿಟ್ಟು ಕೈಯಲ್ಲಿ ಆ ಗಂಟನ್ನು ಇಟ್ಕೊಂಡು, ಸ್ವಾಮಿ ಒಂದೇ ಪ್ರಾರ್ಥನೆ, ಒಂದೇ ಹರಕೆ, ಇದನ್ನು ಮಾಡಿಕೊಡು, ನಿನಗೆ ಈ ಸೇವೆಯನ್ನು ಕೊಡ್ತೀನಿ, ತೆಗೆದಿಟ್ಬಿಟ್ರೆ ಇಷ್ಟು ದಿನದಲ್ಲಿ ಆಗ್ಬೇಕು ನನಗೆ ಅಂತ ಹೇಳಿದ್ರೆ ಅನುಕೂಲ ಆಗೋದನ್ನು ನಾನು ನೋಡಿದ್ದೀನಿ.
ಹ್ಞೂ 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 ನಮಸ್ಕಾರ ವೀಕ್ಷಕರೇ. ಸರ್, ಈಗ ನಮ್ಮ ರಾಜಕಾರಣಿ ವ್ಯಕ್ತಿಗಳಾಗ್ಬೋದು, ಸೆಲೆಬ್ರಿಟೀಸ್ ಆಗ್ಬೋದು, ಸಿನಿಮಾ ಫೀಲ್ಡಲ್ಲಿ ಹೀರೋಗಳು, ಹೀರೋಯಿನ್ಗಳು, ಸೊ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು ಇಲ್ಲ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇರೋರು ಸಾಕಷ್ಟು ಜನ ನಮ್ಮ ಕರ್ನಾಟಕ ಬಿಟ್ಟು kerala ಕಡೆ ತಿರುಗಿ ಹೋಗ್ತಾ ಇದ್ದಾರೆ. ಅಲ್ಲಿ ಹೋಗಿ ಕೆಲವೊಂದು ದೇವಸ್ಥಾನಗಳಲ್ಲಿ ಹೋಗಿ ಪೂಜೆಗಳು ಪುನಸ್ಕಾರಗಳು ಮಾಡ್ಕೊಂಡು ಬರೋದು. ಬಟ್ ಈ kerala ದಲ್ಲಿ ಯಾಕಂದರೆ ಸಾಕಷ್ಟು ಈಗ ನಾವು ನಮ್ಮ ಒಂದಷ್ಟು ಕಲ್ಚರಲ್ ನೋಡೋ ನೋಡಿದಾಗ ದೇವರು ಅಲ್ಲೇ ವಾಸ ಆಗಿದ್ದಾನೆ ಅನ್ನೋ ಥರ kerala kerala ದಲ್ಲಿ ದೈವನಾಡು ಅಂತ ಕರಿಬೋದು, ಸ್ವತಃ ದೇವರಲ್ಲಿ ಇದ್ದಾರೆ ಅನ್ನೋ ಥರ ವಿಚಾರ ಕಾಣಿಸುತ್ತೆ.
ದೈವನಾಡು.
ನಮ್ಮ ಕರ್ನಾಟಕಕ್ಕಿಂತ ಏನು ಸ್ಪೆಷಲ್ kerala? ಬಟ್ kerala ಕ್ಕೆ ನಮ್ಮ ಕರ್ನಾಟಕದಿಂದನೂ ಇಷ್ಟು ದೊಡ್ಡ ದೊಡ್ಡ ಶ್ರೀಮಂತರು ಅಲ್ಲೇ ಹೋಗ್ತಾ ಇದ್ದಾರೆ ಅಂದಾಗ, ಬಟ್ ಅವ್ರಿಗೆ ಆ ಥರದ್ದು ಏನಾದರೂ ಅಲ್ಲಿ ಅನುಭವ ಆಗಿರುತ್ತಾ, ಏನಾದರೂ ಕಾಣುತ್ತಾ ಅಲ್ಲಿ? ನಮ್ಮಲ್ಲಿ ಇಲ್ಲದೆ ಇರೋದಲ್ಲಿ ಏನೋ ಇದೆಯಾ? ನೀವು ನಿಮ್ಮ ಅನುಭವದಲ್ಲಿ kerala ನ ಅಲ್ಲಿರೋ ಒಂದಷ್ಟು ಶಕ್ತಿಗಳ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ನಿಮ್ಮ ಅನುಭವಕ್ಕೆ ಬಂದಿರೋ ಶಕ್ತಿಗಳ ಬಗ್ಗೆ ಯಾವುದಾದ್ರೂ ವಿಚಾರ ಇದ್ದರೆ ತಿಳಿಸಿ ಸರ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
kerala ದಲ್ಲಿ ನಾನು ಐದು ವರ್ಷ ಕಲಿತಾ ಇದ್ದೆ ಅಲ್ಲಿ.
ಹ್ಞೂ ಹ್ಞೂ
ಆಯಿತಾ? ಅಲ್ಲಿನ ಕೆಲವು ಗಲ್ಲಿ ಗಲ್ಲಿಗಳು ಗೊತ್ತು ನನಗೆ.
ಹ್ಞೂ
ಅದು ದೈವನಾಡು ಅಂತ ಹೇಳಿ ಕರೀತಾರೆ. ಯಾಕೆ ದೈವನಾಡು ಅಂತ ಹೇಳಿ ಕರೀತಾರೆ ಅಂದರೆ ಅಲ್ಲಿ ಬಹಳ ಸ್ಪೆಷಲ್ ಶಕ್ತಿಗಳಿದೆ. ಶಕ್ತಿಗಳು ಈಗ ಉದ್ಭವ ಆಗಿರ್ತಕ್ಕಂಥದ್ದು ಅಲ್ಲ, ಹಳೇ ಇರುವಂಥ ಶಕ್ತಿಗಳಿದೆ.
ಓಕೆ, ಹ್ಞೂ ಹ್ಞೂ
ಅದರಲ್ಲಿ ಒಂದು ನಿಮ್ಗೆ ಹೇಳ್ಬೇಕು ನಾನು ಅಂತ ಹೇಳಿದ್ರೆ, ಪ್ರಧಾನಮಂತ್ರಿ ಮೋದಿಯವರು
ಹ್ಞೂ ಹ್ಞೂ
ಭೇಟಿ ಕೊಟ್ಟಿರ್ತಕ್ಕಂಥ ಸ್ಥಳ ಶ್ರೀಕೃಷ್ಣನ ಒಂದು ವಾಸ ಇರ್ತಕ್ಕಂಥ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಅಂದರೆ guruvayur.
ಹ್ಞೂ ಹ್ಞೂ guruvayur
guruvayur ಆಯಿತಾ?
ಓಕೆ.
ರಾಜ್ಕುಮಾರ್ ಭೇಟಿ ಕೊಟ್ಟಿದ್ದಾರೆ.
ಹ್ಞೂ
ಎಲ್ಲ ಫಿಲಮ್ ಸ್ಟಾರು, ಎಲ್ಲ ಎಮ್ ಎಲ್ ಎ ಎಂ ಪಿಗಳು ನಾನೇ ಕಳಿಸ್ಕೊಟ್ಟಿದ್ದೀನಿ ಕೆಲವರಿಗೆಲ್ಲ.
ಹ್ಞೂ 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 ಹ್ಞೂ
ಆಯಿತಾ? ಶ್ರೀಕೃಷ್ಣ ಅಲ್ಲಿ ನೆಲೆಸಿದ್ದಾನೆ.
ಹ್ಞೂ
ಐದು ಸಾವಿರ ವರ್ಷಗಳ ಹಿಂದೆ
ಹ್ಞೂ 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 ಅಲ್ಲಿ
ಶ್ರೀಕೃಷ್ಣನ ವಿಗ್ರಹ ಅಲ್ಲಿ ನೆಲೆಯಾಗಿದೆ. ಹ್ಞೂ ಐದು ಸಾವಿರ ವರ್ಷ
ತುಂಬ ಇತಿಹಾಸ ಇದೆ
ಅಲ್ವಾ? ಐದು ಸಾವಿರ ವರ್ಷ ಅಂದರೆ ಲೆಕ್ಕ ಹಾಕ್ಕೊಳ್ಳಿ.
ತುಂಬ ಹಳೇದು. ಹ್ಞೂ ಹ್ಞೂ ಹ್ಞೂ
ಸಾಲಿಗ್ರಾಮ ವಿಗ್ರಹ, ಸ್ಫಟಿಕದ ಒಂದು ಶಕ್ತಿ ಇರುವಂತಹ ವಿಗ್ರಹ,
ಹ್ಞೂ ಹ್ಞೂ
ನಾಲ್ಕು ಭುಜಗಳು ಇರುವಂತಹ ಪೂರ್ಣ ಕೃಷ್ಣ ಅಂತ ಹೇಳ್ತೀವಿ ನಾವು, ಸಂಪೂರ್ಣ ಕೃಷ್ಣ.
ಹ್ಞೂ ನಾಲ್ಕು ಭುಜಗಳಿರೋ ಕೃಷ್ಣ ಆಲ್ಮೋಸ್ಟ್ ಎಲ್ಲೂ ನಮಗೆ ನೋಡಕ್ಕೆ ಸಿಗಲ್ಲ
ಅಲ್ವಾ? ಗುರುವಾಯೂರಲ್ಲಿದ್ದಾನೆ.
ಹಾಂ.
ಅದಕ್ಕೆ ಸಂಪೂರ್ಣ ವಿಗ್ರಹ ಅಂತೇಳಿ ನಾವು ಕರೆಯೋದು guruvayur.
ಹ್ಞೂ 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 ಹ್ಞೂ
ನಾನು ಒಂದು ದಿವಸ ಹಿಂಗೆ ಮನಸ್ಸಿಗೆ ಯಾ ನಮ್ಮ ಗುರುಗಳು ಸ್ವಲ್ಪ ಬೈದ್ಬಿಟ್ಟಿದ್ರು ತುಂಬ ಥರ.
ಹ್ಞೂ ಹ್ಞೂ
ನನಗೆ ಹೆಂಗೆ ಅನ್ನಿಸ್ಬಿಡ್ತು ಅಂದರೆ, ಇದೇನಪ್ಪ ಇದು, ಈ ವಿದ್ಯೆಯಲ್ಲಿ ಇಷ್ಟೊಂದೆಲ್ಲ ಕಷ್ಟಪಟ್ರು ಆದರೂ ಗುರುಗಳ ಹತ್ರ ಇಷ್ಟೆಲ್ಲ ಬೈಸ್ಕೊಂಡ್ಬಿಟ್ನಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು.
ಹ್ಞೂ ಹ್ಞೂ ಹ್ಞೂ
ಬೇಜಾರಾಗೋಯ್ತು ನನಗೆ. ಅಲ್ಲಿ ಎಲ್ಲರದು ನನಗೇನಂದರೆ ನಾನು ಮಾತಾಡುವಂಥ ರೀತಿ ನೀತಿಗಳಿರ್ಬೋದು ಅಥವಾ ದೈವಶಕ್ತಿ ಇರ್ಬೋದು, ನನಗೆ ಗೊತ್ತಿಲ್ಲ ಏನು ಅಂತ.
ಹ್ಞೂ
ಎಲ್ಲರೂ ತುಂಬ ಪ್ರೀತಿ ಮಾಡ್ತಾರೆ ನನ್ನ.
ಹ್ಞೂ
ಎಲ್ಲರೂ ಒಂದು ಕಡೆ ಹೋಗಿ ಕೂತ್ಕೊಂಡ್ರೆ, ಕೂತ್ಕೊಳ್ಳಿ, ಇನ್ನು ಯಾಕೆ ಎದ್ದು ಹೋಗ್ತೀರಾ ನೀವು, ಇಲ್ಲೇ ಇರಿ, ನಾಳೆ ಹೋದರೆ ಆಯಿತು ಅಂತಾರೆ. ನಾನು ಅಬ್ಸರ್ವ್ ಮಾಡಿದ್ದೀನಿ, ಅದೇನು ಅಂತ ಗೊತ್ತಿಲ್ಲ ನಂಗೆ ಶಕ್ತಿ.
ಹ್ಞೂ
ಅದೇ ಥರ ತುಂಬ ಬೇಜಾರಾಗೋಯ್ತು. ನಾನೇನು ಮಾಡಿದೆ, ಸೀದಾ ಒಂದು ಜೊತೆ ಬಟ್ಟೆ ತೊಗೊಂಡೆ, ಸೀದಾ ಗುರುವಾಯೂರಿಗೆ ಹೋದೆ.
ಹ್ಞೂ
ಅಲ್ಲೊಂದು ಸಣ್ಣ ಮಠ ಥರ ಇದೆ, ಅಲ್ಲಿ ಉಳ್ಕೊಂಡೆ.
ಹ್ಞೂ ಹ್ಞೂ
ಸುಮಾರು ವರ್ಷದ ಹಿಂದೆ ಹೇಳ್ತಾ ಇರೋದು ನಾನು.
ಹ್ಞೂ
ಆ ಸ್ವಾಮಿನ ಕೃಷ್ಣನ ಬೇಡ್ಕೊಳ್ತಾ ಕೂತಿದ್ದೆ.
ಹ್ಞೂ ಹ್ಞೂ
ಸರ್, ಎಂಥ ಎನರ್ಜಿ ಇದೆ ಅಲ್ಲಿ ಅಂದರೆ, ಇಡೀ ಪ್ರಪಂಚನೇ, ಇಡೀ ಭೂಮಂಡಲನೇ ಏನು ಅನ್ನೋದ್ರ ಪರಿಚಯ ನನಗೆಲ್ಲ ಆಯಿತು.
ಹ್ಞೂ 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 ಹ್ಞೂ
ಅಷ್ಟು ಎನರ್ಜಿ, ಅಷ್ಟು ಶಕ್ತಿ ಇದೆ ಗುರುವಾಯೂರಲ್ಲಿ.
ಹಾಂ ಹಾಂ
ಶ್ರೀಕೃಷ್ಣನ ಒಂದು ದರ್ಶನ ಧ್ಯಾನದಲ್ಲಿ ನನಗಾಯಿತು.
ಹ್ಞೂ ಹ್ಞೂ ಹ್ಞೂ
ಕೃಷ್ಣಂ ಒಂದೇ ಜಗದ್ಗುರು ಅಂತ ಹೇಳ್ತಾರೆ.
ಹ್ಞೂ
ಕೃಷ್ಣ ಇಡೀ ಜಗತ್ತಿಗೆ ಫಸ್ಟ್ ಗುರು ಅವನು.
ಹ್ಞೂ
ಗೀತೋಪದೇಶ ಮಾಡಿದ ಮಾಡಿರ್ತಕ್ಕಂಥ ಮಹಾಗುರು ಶ್ರೀಕೃಷ್ಣ.
ಹೌದು ಹ್ಞೂ
ಯಾರು ಫಸ್ಟ್ ಗುರು ಅಂತ ಹೇಳಿದ್ರೆ ಕೃಷ್ಣ ಗುರು ಅವನು.
ಹ್ಞೂ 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 ಹ್ಞೂ
ದೇವ್ರ ಆಮೇಲೆ ಫಸ್ಟ್ ಗುರು.
ಹ್ಞೂ
ಸೊ ಅಂತಹ ಒಂದು ಅದ್ಭುತ
ಹ್ಞೂ
ಇರುವಂತಹ ಕ್ಷೇತ್ರ ಗುರುವಾಯೂರು.
ಸೊ ಹಾಗಾಗಿ ಆ ಗುರು ಅನ್ನೋ ಪದ ಅಲ್ಲೇ ಬಂದೈತಲ್ಲ, ಗುರುವಾಯೂರು.
ಹೌದು ಹೌದು, ಅದೇ ಅದಕ್ಕೆ ಗುರುವಾಯೂರು ಅಂತ ಹೇಳಿ ಕರೆಯೋದು.
ಹ್ಮ್
ಆಯಿತಾ? ಮತ್ತು ಈ kerala ಪ್ರಾಂತ್ಯದಲ್ಲಿ ಎಂಥದ್ದೇ ಒಂದು ಕಷ್ಟಕರವಾಗಿರ್ತಕ್ಕಂಥ ಸಮಸ್ಯೆಗಳಿದ್ದಾಗ ಆ ಗುರುವಾಯೂರಿಗೆ ಹೋಗಿ ಒಂದು ದೀಪ ಹಚ್ಕೊಂಡಾಗ ಹಚ್ಚಿದಾಗ ಒಂದು ಸ್ವಲ್ಪ ದಿನದಲ್ಲೇ ಆ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ, ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಒಂದು ನಂಬಿಕೆ. ಆಯಿತಾ? ಅದನ್ನು ಎಷ್ಟೋ ಜನ ಅದೇ ಥರ ಮಾಡ್ತಾರೆ. ಆ ಗುರುವಾಯೂರು ದೇವ್ ದೇವರ ಮುಂದೆನೆ ಈಗೇನು ಮಾಡಿದೆ, ನಾನು ಭಾಳ ವರ್ಷ ಆಯಿತು ಹೋಗ್ದೇನೆ, ಒಂದು ದೀಪ ಇದೆ ಹೈಟಾಗಿರ್ತಕ್ಕಂಥದ್ದು, ಚಕ್ರಾರ್ತಿ ಚಕ್ರಾರ್ತಿ ಥರ ಇದೆ ಅದು, ಫುಲ್ ಹೈಟ್ ಇರುವಂಥ ಒಂದು ದೀಪ ಇದೆ. ಆ ಕರೆಕ್ಟಾಗಿ ಆ ದೀಪದ ಹತ್ರ ಕೂತ್ಕೊಂಡ್ರೆ ಆ ದೇವರು ನನಗೆ ಲೈವಲ್ಲಿ ಕಾಣಿಸ್ತಾ ಇದ್ದ ಎದುರುಗಡೆ, ನಗ್ತಾ ಇದ್ದ, ತುಂಬ ಖುಷಿಯಾಗಿ ನಗ್ತಾ ಆನಂದವಾಗಿದ್ದ.
ಓಕೆ,
ಬಹಳ ಸಂತೋಷ ಆಗೋಯ್ತು ನನಗೆ ಅವತ್ತು. ಈ ನಾನು ಏನಾಯಿತು ಅಂದರೆ, ಇವ್ರು ಯಾರು ನನಗೆ ಬೈದರು ಏನಾಯಿತು ಅದೆಲ್ಲ ಮರ್ತೇ ಹೋಗ್ಬಿಟ್ಟೆ. ಮತ್ತೆ ಹೋದೆ ಗುರುಗಳ ಹತ್ರ, ಮತ್ತೆ ಯಾಕೆ ಬಂದ್ಯಾವ ನೀನು ಅಂತ ಕೇಳಿದ್ರು. ಆವಾಗ ನಾನು ಅವ್ರು ಏನು ಬೈದಿದ್ರಲ್ಲ ಅದು ನಂಗೆ ಮರ್ತೋಗ್ಬಿಟ್ಟಿತ್ತು. ಏನು ಹೇಳೋದು, ಹಿಂಗಾಯ್ತು, ಮರ್ತೋಗ್ಬಿಟ್ಟಿದ್ದೆ ನಾನು. ಏನಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿ ಮತ್ತೆ ಅದೇ ನಂದು ಕಂಟಿನ್ಯೂ ಆಯಿತು. ಆ ಥರ ಎನರ್ಜಿಗಳಿದೆಯಲ್ಲ ಅಲ್ಲಿ ತುಂಬ ಆಯಿತು. ಮತ್ತು ಇನ್ನೊಂದು ಸಲ ಏನಾಯಿತು, ಒಬ್ಬರಿಗೆ ಗುರುಗಳು ಒಂದು ಕೇಸ್ ಕೊಟ್ಟಿದ್ರು ನನಗೆ, ಮೋಹಿನಿ ಕಾಟದ್ದು. ಫಸ್ಟ್ ಮೋಹಿನಿ ಕಾಟದ್ದು ಅಲ್ಲೇ ನಾನು ಕ್ಲಿಯರ್ ಮಾಡಿದ್ದು. ಆಯಿತಾ? ಅಲ್ಲಿ ಅವ್ರನ್ನ ಏನು ಮಾಡ್ತೆ ಮಾಡಿದೆ ಅಂದರೆ, ಫಸ್ಟು ಗುರುವಾಯೂರಿಗೆ ಕರ್ಕೊಂಡೋದೆ, ಆ ಕೃಷ್ಣನ ಮುಂದೆ ನಿಲ್ಲಿಸಿ ಅವ್ರನ್ನ. ಮೋಹಿನಿ ಅಂದರೆ ಹೇಳಿದ್ದೆ ನಾನು ನಿಮಗೆ, ಭೂತ ಪ್ರೇತ ಪಿಶಾಚಿ ಆದಮೇಲೆ ಮೋಹಿನಿ ಬರೋದು, ಸೈಲೆಂಟ್ ಕಿಲ್ಲರ್.
ಓಕೆ,
ದೇವ್ರ ಮುಂದೆನೇ ಹೋಗಿ ನಿಂತ್ಕೊಂಡ್ಬಿಡುತ್ತೆ ಅದು ಮೋಹಿನಿ, ಆ ಥರ ಇರುತ್ತೆ. ಆದರೆ ಅದು ಎದುರುಗಡೆ ಕಾಣಿಸ್ಕೊಳ್ಳಲ್ಲ, ಒಳಗಡೆಯಿಂದ ಹಿಂಡುತ್ತೆ ಅವನ ವ್ಯಕ್ತಿನ. ಸುಮ್ಮನೆ ಎಲ್ಲೋ ಒಂದು ಕಡೆ ಶಬ್ದ ಕೇಳಿಸೋದು, ಏನೋ ಒಂಥರ ತಲೆಯಲ್ಲಿ ಒಂಥರ ಡಿಸ್ಟರ್ಬ್ ಮಾಡೋದು, ಅದೆಲ್ಲ ಮೋಹಿನಿ ಕಾಟ.
ಡಿಸ್ಟರ್ಬ್ ಮಾಡೋದು
ಅದು ಹುಚ್ಚಿರ ಥರ ಮಾಡಿಬಿಡುತ್ತೆ ಅದು. ಆಯಿತಾ? ಸೊ ಹಾಗಾಗಿ ಆ ಒಂದು ಕಾಟ ಇರ್ತಕ್ಕಂಥ ಆ ಒಂದು ವ್ಯಕ್ತಿನ ಕರ್ಕೊಂಡೋಗಿ ಅಲ್ಲಿ ಆ ಗುರುವಾಯೂರು ಕೃಷ್ಣನ ಮುಂದೆ ನಿಲ್ಲಿಸಿ ಕರ್ಕೊಂಡೋಗಿ ಆ ಪ್ರಯೋಗ ಕೂಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಕೆಲಸ ಮಾಡಬೇಕಾಯ್ತು. ಬರೀ ಟ್ವೆಂಟಿ ಫೈವ್ ಪರ್ಸೆಂಟ್ ಕೆಲಸದಲ್ಲೇ ಮುಗಿಸ್ಬಿಟ್ಟೆ ನಾನು. ಆ ಮೋಹಿನಿನ ಬಂಧನ ಮಾಡಿಬಿಟ್ಟೆ ಈಸಿಯಾಗಿ.
ಅಂದ್ರೆ ಆ ಶಕ್ತಿ ಅಲ್ಲಿ ಬಂದು ಸಪೋರ್ಟ್ ಆಯಿತು
ಸಪೋರ್ಟ್ ಆಯಿತು ಈ ಥರ. ಮತ್ತು ನಾನು ಕೆಲವೆಲ್ಲ ದೊಡ್ಡ ದೊಡ್ಡ ಮಿನಿಸ್ಟರ್ಸ್ಗೆ ಎಲ್ಲದಕ್ಕೂ ನಾನು ಕೆಲವೆಲ್ಲ ಕೇಸ್ಗಳಿಗೆ ಫಸ್ಟ್ ಅಲ್ಲಿ ಹೋಗಿ ಬನ್ನಿ ಅಂತೇಳಿ ಅಲ್ಲಿ ಕಳಿಸೋ ಅಂಥದ್ದು ಒಂದು ಇದೆ, ಪದ್ಧತಿ ಇದೆ. ಅಲ್ಲಿ ದೀಪ ಸೇವೆ ಇವೆಲ್ಲ ಸೇವೆಗಳಿದೆ, ಅಲ್ಲೆಲ್ಲ ಕೊಟ್ಬಿಟ್ಟು ಹೋಗಿ ಬರೋದು. ಮತ್ತು ಅಲ್ಲಿ ಏನಾಗುತ್ತೆ ಅಂದರೆ, ದೈವನಾಡು ಇದೆಯಲ್ಲ, ಆ ದೈವನಾಡಲ್ಲಿ ಕೆಲವು ದೈವದ್ದಿದೆ, ಅಂದರೆ ಶಕ್ತಿ ತುಂಬ ಎಕ್ಸ್ಟ್ರೀಮ್ ಲೆವೆಲಲ್ಲಿದೆ. ಹಿಂದೆ ಈಗ ನೂರು ವರ್ಷ ಐವತ್ತು ವರ್ಷ ಯಾರೊಬ್ಬರು ಇವಾಗ ಜಾಗ ಸಿಕ್ತು ಒಂದು ದೇವಸ್ಥಾನ ಕಟ್ಟೋದು, ಆ ಥರ ಇಲ್ಲ ಅಲ್ಲಿ. ಸಾವಿರಾರು ವರ್ಷಗಳ ಹಿಂದಿಂದು ಇತಿಹಾಸ ಇರುವಂಥದ್ದು. bhagavati, ಚೋಟನ್ಕೆರೆ ಹಾಂ, ಕೊಟ್ಟಾಯಂ ಚೋಟನ್ಕೆರೆ bhagavati ಎಂಥ ಪವರ್ಫುಲ್ಲು ಸರ್.
bhagavati ತಾಯಿ,
ಯಾವುದಾದ್ರೂ ಒಂದು ಪ್ರೇತ, ತುಂಬ ದೊಡ್ಡ ಪ್ರೇತ ಇಟ್ಕೊಂಡಿರಲಿ ಪಿಶಾಚಿ, ಹೋಗ್ಬಿಟ್ಟು ಆ ದೇವಿ ಮುಂದೆ ನಿಂತರೆ ಅವಳು ಎರಡು ಭುಜ ಹಿಡ್ಕೊಂಡು ಚೆನ್ನಾಗಿ ಹಿಂಗೆ ಅಲ್ಲಾಡ್ಸ್ಬಿಟ್ಬಿಡ್ತಾಳೆ.
ಯಾರ ಕಣ್ಣಿಗೂ ಕಾಣಿಸಲ್ಲ, ಅಷ್ಟು ಎನರ್ಜಿ ಇದೆ ಅಲ್ಲಿ.
ಅಂದರೆ bhagavati ತಾಯಿ ಬಗ್ಗೆ ಸಾಕಷ್ಟು ವಿಡಿಯೋ ವಿಡಿಯೋಗಳಲ್ಲಿ ಅದರ ಪವರ್ ಬಗ್ಗೆ ತಿಳಿಸಿದ್ದಾರೆ kerala ದಲ್ಲಿ, ಯಾಕಂದರೆ ಅವರು ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ.
ತಿಳಿಸಿದ್ದಾರೆ ಹೌದು.
ಬಟ್ ನೀವು ಗುರು ಅಂತ ಕೂಡಲೇ ಶ್ರೀಕೃಷ್ಣದ್ದು ಇದು ಇದೇ ಫಸ್ಟ್ ನಮಗೆ ನಾಲ್ಕು ಭುಜಗಳದ್ದು ಅಲ್ಲಿ ವಿಗ್ರಹ ಇರೋದು ಅಂತ ಹೇಳಿ.
ಹೌದು ಇನ್ನು ಬೇಕಾದಷ್ಟಿದೆ ಆ ದೇವಸ್ಥಾನದ ಇತಿಹಾಸ ಹೇಳ್ಬಿಟ್ರೆ ನಿಮಗೆ ನೀವು ಏನಂತೀರೋ, ಎಂತೆಂಥ ಎನರ್ಜಿಗಳಿದೆ ಅಲ್ಲಿ ಅಂದರೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಏನು ಅಂದರೆ ಕೃಷ್ಣನಿಗೆ ಅದೊಂದು ರಾಜಸ್ಥಾನ. ಅಲ್ಲಿ ಎಲ್ಲ ಒಂದು ದೇವ್ರನ್ನೂ ಕೂಡ ಅಲ್ಲಿ ಸ್ಟಾಕ್ ಇದೆ, ಎಲ್ಲ ದೇವರು ಅಲ್ಲಿ ಇದ್ದಾರೆ. ಆ ಥರ ಇರುವಂಥ ಒಂದು ದೈವ ಕ್ಷೇತ್ರ ಅದು ಗುರುವಾಯೂರು. ತುಂಬ ಎನರ್ಜಿ ಇರುವಂಥದ್ದು. ಮನುಷ್ಯ ಆಗಿ ಹುಟ್ಟಿದ ಮೇಲೆ ಒಂದ್ಸಲ ಆದರೂ ಹೋಗ್ಬಿಟ್ಟು ಆ ದೇವ್ರ ಮುಂದೆ ನಿಂತ್ಕೊಂಡು ಕೃಷ್ಣನ ಮುಂದೆ ನಮಸ್ಕಾರ ಮಾಡ್ಕೊಂಡು ಬರೋದು ಒಂದು ಗುರುವಾಯೂರು. ಎರಡು ನಮ್ಮ ಒಡಿಸ್ಸಾ ಹತ್ರ ಇರುವಂಥದ್ದು
ಪುರಿ ಜಗನ್ನಾಥ
ಜಗನ್ನಾಥ, ಮೂರನೇದು ಉಡುಪಿ
ಉಡುಪಿ ಶ್ರೀಕೃಷ್ಣ ಮಠ
ಶ್ರೀಕೃಷ್ಣ. ಇವೆಲ್ಲವೂ ಏನಂದರೆ ಕೃಷ್ಣನ ಸಾನ್ನಿಧ್ಯ ಇರ್ತಕ್ಕಂಥದ್ದು. ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಆದರೆ ಇದೆಲ್ಲವಕ್ಕೂ ನಾ ಎನರ್ಜಿ ಇರುವಂಥದ್ದು ಕೃಷ್ಣನ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಆ ಒಂದು ಪ್ರದೇಶದಲ್ಲಿದೆ. ಹಾಗಾಗಿ ಈ ಒಂದು ಗುರುವಾಯೂರಲ್ಲಿ ನನಗೆ ಬಹಳಷ್ಟು ಅನುಭವಗಳಾಗಿದೆ. ಅದರಲ್ಲಿ ನಾನು ಒಂದೆರಡು ಹಂಚ್ಕೊಂಡಿದ್ದೀನಿ ನಿಮ್ಮ ಜೊತೆ. ಆ ಥರ ಆ ಕ್ಷೇತ್ರಕ್ಕೆ ಹೋದಾಗ ಅಲ್ಲೇನೋ ಒಂಥರ ನಮಗೆ ಒಂದು ಎಕ್ಸ್ಟ್ರಾ ಒಂದು ಫೀಲ್ ಆಗುತ್ತೆ. ಮತ್ತು ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಹೋದಾಗ ನಮ್ಮ ಒಂದಷ್ಟು ಪಾಪಗಳು ನಮ್ಮ ಕಣ್ಣು ಮುಂದೆ ಬರುತ್ತೆ. ನಾನು ಅದು ಮಾಡಿದ್ದೆ, ಇದು ಮಾಡಿದ್ದೆ, ಹಂಗಾಗಿತ್ತು ಹಿಂಗಾಗಿತ್ತು, ಅದೆಲ್ಲ ಬರುತ್ತೆ. ಮತ್ತು ನಾವು ಒಂದು ಏನೋ ಒಂದು ಆ ಗುರುವಾಯೂರಿಗೆ ಒಂದು ಹರಕೆ ಅಂತ ಹೇಳಿ ಕಟ್ಕೊಂಡ್ ಬಂದಾಗ ನಮ್ಮ ಕೆಲಸಗಳೆಲ್ಲ ಅಲ್ಲಿ ಕ್ಲಿಯರ್ ಆಗುವಂಥದ್ದು ಇರುತ್ತೆ.
ಬೈ ಚಾನ್ಸ್ ನಾವಲ್ಲಿ ಹೋಗೋಕ್ಕಾಗಲ್ಲ, ಇಲ್ಲಿಂದಾನೇ ಹರಕೆ ಕಟ್ಟಿ ತಗೊಂಡೋಗಿ ಅದು
ಖಂಡಿತ ಖಂಡಿತ ಗುರುವಾಯೂರಪ್ಪ ನನ್ನ ನೋಡು, ನನಗಿಂತ ಕೆಲಸ ಮಾಡಿಕೊಡು ಅಂತೇಳಿ ಏನೋ ಒಂದು ಕಾಣಿಕೆನ ಒಂದು ಬಟ್ಟೆಲಿ ಕಟ್ಬಿಟ್ಟು ಇಟ್ಬಿಟ್ರೆ
ಯಾವ ಥರ ಈ ಹರಕೆ ಕಟ್ಟೋದು ಆ ವಿಧಾನ ಕೂಡ ಕೆಲವ್ರಿಗೆ ಗೊತ್ತಿರಲ್ಲ.
ಬುಧವಾರದ ದಿನ, ಯಾವರ ವೆಡ್ನೆಸ್ಡೇ, ಬುಧವಾರದ ದಿನ ಹಸಿರು ಬಟ್ಟೆಯಲ್ಲಿ ಹನ್ನೊಂದು, ಐವತ್ತೊಂದು, ನೂರ ಒಂದು, ಸಾವಿರದ ಒಂದು, ಐದು ಸಾವಿರದ ಒಂದು, ಲಕ್ಷದ ಒಂದು, ಎಷ್ಟು ಬೇಕಾದ್ರೂ ಅವ್ರ ಯಥಾಶಕ್ತಿ ಹಾಕ್ಬೋದು.
ಸೊ ಅಂದರೆ ಒಂದು ಒಂದು ಅನ್ನೋ ಥರ ಇರಬೇಕಲ್ಲ,
ಹಾಕ್ಬಿಟ್ಟು ಹಾಂ ಬರಬೇಕು ಆ ಥರ. ಒಂದಷ್ಟು ಅಕ್ಕಿ ಆ ಬಟ್ಟೆಲ್ಲ ಹಾಕ್ಬಿಟ್ಟು ಅರಶಿನ ಕುಂಕುಮ ಹಾಕ್ಬಿಟ್ಟು, ಆಯಿತಾ, ಅಡಿಕೆ ಇದು ಬರುತ್ತೆ, ಅಡಿಕೆ ಗೋಟ್ ಅಡಿಕೆ ಅಂತ ಹೇಳ್ತಾರೆ, ಗುಂಡು ಫುಲ್ ಅಡಿಕೆ ಹಾಂ ಗಣೇಶ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅದನ್ನ, ಗಣಪತಿ ಅಂತ.
ಫುಲ್ ಇಲ್ಲದೆ ಇರೋದು,
ಆ ಅಡಿಕೆನ ಇಟ್ಬಿಟ್ಟು ಗಂಟು, ಅಜ್ಜಿ ಗಂಟು ಕಟ್ತಾರಲ್ಲ ಆ ಥರ ಗಂಟು ಕಟ್ಬಿಟ್ಟು ಕೈಯಲ್ಲಿ ಆ ಗಂಟನ್ನು ಇಟ್ಕೊಂಡು, ಸ್ವಾಮಿ ಒಂದೇ ಪ್ರಾರ್ಥನೆ, ಒಂದೇ ಹರಕೆ, ಇದನ್ನು ಮಾಡಿಕೊಡು, ನಿನಗೆ ಈ ಸೇವೆಯನ್ನು ಕೊಡ್ತೀನಿ, ತೆಗೆದಿಟ್ಬಿಟ್ರೆ ಇಷ್ಟು ದಿನದಲ್ಲಿ ಆಗ್ಬೇಕು ನನಗೆ ಅಂತ ಹೇಳಿದ್ರೆ ಅನುಕೂಲ ಆಗೋದನ್ನು ನಾನು ನೋಡಿದ್ದೀನಿ.
ಸೊ ಅದಾದ್ಮೇಲೆ ಎಷ್ಟು ದಿವಸ ಟೈಮ್ ಇರುತ್ತೆ ಹೋಗಿ ಆ ಹರಕೆಯನ್ನು ತೀರ್ಸೋಕ್ಕೆ?
ತೀರ್ಸೋದಕ್ಕೆ ಎಷ್ಟು ಬೇಗ ಹೋಗಿ ತೀರಿಸ್ತಾರೋ ಅಷ್ಟು ಒಳ್ಳೇದು. ನಾನು ಇವಾಗ ಕೂತ್ಕೊಂಡು ಇಷ್ಟೇ ಅಂದರೆ ಅವರೆಲ್ಲ ಏನು ಮಾಡ್ತಾರೆ ಅಂದರೆ ಚಾನ್ಸ್ ಕೊಟ್ಟಂಗಾಗತ್ತೆ.
ಕಾಯ್ಕೊಂಡಿರ್ತಾರೆ ಕೊನೆ. ಇನ್ನೂ ಗುರುಗಳು ಹೇಳಿದ್ದಾರೆ, ಈ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಕ್ಕೆ ಕೊನೆ ಡೇಟ್ ಕೊಟ್ಟಿರ್ತಾರೆ ನೋಡಿ, ಆ ಕೊನೆ ಡೇಟ್ ಆದರೂ ಕಟ್ಟೋಕ್ಕಾಗಲ್ಲ ಕೆಲವರಿಗೆ.
ಟೈಮ್ ಐತೆ. ಹ್ಞೂ ಹೌದು,
ಹಂಗಾಗಿ ಯಾಕಂದರೆ ಕಾಯ್ಕೊಂಡಿರ್ತಾರೆ ಆ ಡೇಟ್ ಬರಲಿ ಅಂತ, ಹಂಗಾಗ್ಬಿಡುತ್ತೆ.
ಜಲ್ದಿನೇ ಹೋಗಬೇಕು. ಹಾಂ, ಓಕೆ.
ಹಂಗೆ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಕೂಡಲೇ ಅದು ಆಯ್ತಾ, ನಮ್ಮ ಕೆಲಸ ಆಯಿತಾ, ಹೋಗೋದು, ತೀರ್ಸೋದು, ಬರೋದು, ಈ ಥರ ಮಾಡಬೇಕಾಗತ್ತೆ.
ಹ್ಞೂ
ಹಾಗಾಗಿ ಈ ಹರಕೆ ರೂಪದಲ್ಲಿ ತೀರಿಸುವಂಥದ್ದು ಇರುತ್ತೆ.
ಹ್ಞೂ
ಹಾಗಾಗಿ ಅದು ಕ್ಷೇತ್ರ ಅನ್ನೋದು ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ. ನಿನ್ನೆ ಮೊನ್ನೆದಲ್ವಲ್ಲ, ಐದು ಸಾವಿರ ವರ್ಷಗಳ ಹಿಂದಿನ ಕ್ಷೇತ್ರ ಅದು, ಆಯಿತಾ.
ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿ ಸಾಕಷ್ಟು ಅಲ್ಲಿ ಪುರಾಣ ಕಥೆಗಳಿದೆ,
ಹ್ಞೂ
ಪುರಾಣ ಕಥೆಗಳಿದೆ. ಆ ಗುರುವಾಯೂರು ವಿಗ್ರಹ ಇದೆಯಲ್ಲ, ಅದು ಈ ದ್ವಾರಕ ಏನು ಮುಳುಗಿತ್ತು, ಅಲ್ಲಿ ಮುಳುಗೋಗಿತ್ತು.
ಅದರದ್ದು ಹ್ಞೂ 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 ಹ್ಞೂ
ಅದನ್ನ ಅದನ್ನು ವಿಶ್ವಕರ್ಮ ತೆಗೆದು, ಆ ವಿಗ್ರಹನ ತೆಗೆದು ಅಲ್ಲಿ ಹುಡುಕಿ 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 ಈ ದೈವನಾಡಾಗಿರ್ತಕ್ಕಂಥ ಒಂದು ಕೇರಳದಲ್ಲಿ ಗುರುವಾಯೂರು ಅನ್ನತಕ್ಕಂಥ ಈ ಒಂದು ಪ್ರದೇಶದಲ್ಲಿ ತಂದಿಟ್ಟಿದ್ದಾನೆ ಅಂತಕ್ಕಂಥದ್ದು ಪುರಾಣ ಕಥೆಯಲ್ಲಿದೆ.
ಹ್ಞೂ ಹ್ಞೂ kerala ಹ್ಞೂ ಹ್ಞೂ ಸೊ ಅದನ್ನು ಕೆತ್ತನೆ ಮಾಡಿರೋದು ವಿಶ್ವಕರ್ಮ ಅವರು.
ವಿಶ್ವಕರ್ಮ ಅಂತ ಐದು ಸಾವಿರ ವರ್ಷದ ಹಿಂದಿನ ಮತ್ತೆ ಅಲ್ವಾ?
ಹ್ಞೂ ಹೌದು.
ಹ್ಞೂ ಅಂತ ಒಂದು ವಿಗ್ರಹ, ತುಂಬ ಎನರ್ಜಿ ಇದೆ.
ಹ್ಞೂ ಸೊ ಇದು ಮೂಲ ದ್ವಾರಕ, ದ್ವಾರಕೆಯಿಂದ ಅಲ್ಲಿಗೆ ಬಂದಿದೆ ಅದರದ್ದು ಮೂಲ ಹುಡುಕಿದ್ರೆ.
ಸಾಕ್ಷಾತ್ ಶ್ರೀಕೃಷ್ಣನೇ ಇದ್ದಾನೆ. ಹೌದು ಹೌದು, ಆ ಥರ ಇದ್ದಾರೆ. ಹಾಗಾಗಿ ಇದು ಬಹಳ ಒಂದು ಶಕ್ತಿ ಕ್ಷೇತ್ರ.
ಹ್ಞೂ
ಹಾಗಾಗಿ kerala ದಲ್ಲಿ ಕೆಲವೆಲ್ಲ ಇದಕ್ಕೆ ಪ್ರಯೋಗಕ್ಕೆ ಹೋಗ್ತಾರೆ.
ಹ್ಞೂ
ಆದರೆ ಏನಂದರೆ ನಾನು ನಿಮ್ಗೆ ಹೇಳ್ತೀನಿ, ಕೆಲವೆಲ್ಲ ಕ್ಷೇತ್ರಗಳಲ್ಲಿ ಏನೋ ಒಂದು ಒಂಥರ ಮೂಢನಂಬಿಕೆಗಳು, ಪಬ್ಲಿಕ್ ಸಿಟಿ ಮಾಡಿಬಿಟ್ಟು ಅಲ್ಲಿ ಅವನು ಹೋಗ್ತಾ ಇದ್ದಾನಂತ ಇವನು ಹೋಗೋದು, ಇವನು ಹೋಗ್ತಾ ಇದ್ದಾನಂತ ಅವನು ಹೋಗೋದು, ಒಂದು ನೂರ ಇನ್ನೂರ ಕೊಟ್ಟು pooje ಆಯಿತು ಅಂತ ಹೇಳ್ಬಿಡೋದು, ನಂಗೆ ಆಗೋಗುತ್ತೆ ಅಂತ ತಿಳ್ಕೊಂಬಿಡೋದು, ಮೋಸ ಆಗತ್ತಲ್ವ ಅದು.
ಹ್ಞೂ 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 ಹ್ಞೂ
ಆಮೇಲೆ ದೇವ್ರ ಮೇಲೆ ನಂಬಿಕೆನೇ ಹೋಗ್ಬಿಡುತ್ತೆ
ದೇವ್ರ ಹೆಸರಲ್ಲಿ ಮೋಸ
ಅಲ್ವಾ? ಯಾವನೋ ಒಬ್ಬ ಹೋದ ಏನೋ ಒಂದು ಕಷ್ಟಕ್ಕೆ ಅಂದರೆ ನಾವು ತಿಳ್ಕೊಬೇಕು ಅದು ಏನಕ್ಕೆ ಹೋದ, ಅದು ಎಷ್ಟು ಹಳೇದು ದೇವಸ್ಥಾನ, ಅಲ್ಲಿ ಹೋದರೆ ಆಗತ್ತಾ ಇಲ್ಲ.
ಹ್ಞೂ ಹ್ಞೂ
ಕೇರಳದಲ್ಲೇ ಇದೆ, ನಾನು ಎಲ್ಲೂ ಬೇರೆ ಕಡೆ ಇದೆ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಆದರೆ ಎಲ್ಲರೂ ಕೂಡ ಆ ಥರ ಮುಟ್ಟಾಳ್ತನ ಮಾಡಬಾರ್ದು.
ಹ್ಞೂ
ಅದಕ್ಕೆ ಒಂದೊಂದಕ್ಕೆ ನೋಡಿ, ಒಂದು ಬಕೆಟಿಗೆ ಒಂದು ಲೋಟ ನೀರು ಹಾಕಿದ್ರೆ ಅದು ತುಂಬಲ್ಲ.
ಹ್ಞೂ ಹೌದು.
ಬಕೆಟ್ ತುಂಬಬೇಕಾದ್ರೆ ಅದಕ್ಕೆ ಎಷ್ಟು ನೀರು ಹಾಕಬೇಕು ಅಷ್ಟೇ ಹಾಕ್ಬಿಟ್ಟು ತುಂಬಿಸ್ಬೇಕು ಅಲ್ವಾ?
ಹ್ಞೂ
ಹಾಗಾಗಿ ಅದು ನಮಗೆ ಅದು ಅದರ ಜ್ಞಾನ ಇಟ್ಕೊಂಡು ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ ಇವಾಗ bhagavati ಚೋಟಾನ್ಕೆರೆ, ಮತ್ತು ಈ ಒಂದು ಗುರುವಾಯೂರು, ಈ ಥರ ಇರುವಂಥ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ pooje ಸಲ್ಲಿಸಿ.
ಹ್ಞೂ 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 ಹ್ಞೂ
ಅದು ಬಿಟ್ಟು ಯಾರೋ ಒಬ್ಬರು ಏನೋ ಒಂದು ಕಾಳಿ ಮಾಡಿದ್ರು, ಇಲ್ಲ ಇನ್ನೊಂದು ಮಾಡಿದ್ರು, ಮತ್ತೊಂದು ಮಾಡಿದ್ರು, ಭೈರವಿ ಮಾಡಿದ್ರು, ಈ ಥರದ್ದೆಲ್ಲ ದೇವಸ್ಥಾನಗಳಿಗೆ ನಾವು ಸುಮ್ಮ ಸುಮ್ಮನೆ ಹೋದಾಗ ಅಲ್ಲಿ ನಮ್ಮ ಈ ಕೆಲಸ ಮೇನ್ ಪ್ರಾಬ್ಲಮ್ ಇರುತ್ತಲ್ಲ, ಅದು ಕ್ಲಿಯರ್ ಆಗಲ್ಲ, ತುಂಬ ತೊಂದರೆಗಳಾಗತ್ತೆ,
ಹ್ಞೂ ಹ್ಞೂ ಸೊ ಶಕ್ತಿ ಇರೋ ಸ್ಥಾನಗಳಲ್ಲೂ ಹುಡ್ಕೊಂಡು ಹೋಗ್ಬೇಕಾಗುತ್ತೆ.
ಹೋಗಬೇಕಾಗತ್ತೆ.
ಕೆಲವೊಂದು ಹೊಸದಾಗಿ ಈಗ ಕೆಲವೊಂದಷ್ಟು ಬರೋ ಇತ್ತೀಚೆಗೆ ಕೂಡ ದೇವಸ್ಥಾನಗಳು ಕೆಲವು ಕಟ್ತಾವ್ರೆ, ಬಟ್ ಅವುಗಳಲ್ಲಿ ದೈವನೇ ಕೆಲವೊಂದು ಸೂಚನೆಗಳು ಕೊಟ್ಟು ದೇವಸ್ಥಾನಗಳು ಕಟ್ಟಿಸ್ತಾ ಇದ್ದಾವೆ.
ಕ್ರಿಯೇಟ್ ಆಗಿದೆ.
ಇನ್ನು ಕೆಲವರು ಸೊ ನೀವು ಹೇಳ್ದಂಗೆ ಸೊ ನಮಗೊಂದು ದೇವ್ರದ್ದು ದೇವ್ರದ್ದೊಂದು ಆಸೆ, ಅದಕ್ಕೋಸ್ಕರ ಕಟ್ಟೋರು ಇದ್ದಾರೆ.
ದೈ ದೈವ ಕಟ್ಸಿರ್ತಕ್ಕಂಥ ದೇವಸ್ಥಾನಕ್ಕೆ ಪಬ್ಲಿಸಿಟಿ ಬೇಕಾಗಿಲ್ಲ.
ಹ್ಞೂ
ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾರೆ ಅಲ್ಲಿ. ಯಾಕಂದರೆ ಕೆಲಸಗಳಿಗೆ ದೈವನೇ ಕಳಿಸ್ಬಿಡುತ್ತೆ ಜನಗಳನ್ನೆಲ್ಲ ಅಲ್ಲಿ.
ಹ್ಮ್ ಹ್ಮ್
ಆಯಿತಾ? ಎಲ್ಲಿ ಜಾಸ್ತಿ ಪಬ್ಲಿಸಿಟಿ ಆಗುತ್ತೆ, ಆಮೇಲೆ ಅದೆಲ್ಲ ಹಂಗೆ ಆಫ್ ಆಗಿಬಿಟ್ಟು ಆ ದೇವಸ್ಥಾನ ಏನು ನಡೆಯಲ್ಲ, ಯಾರೂ ಬರದೇ ಇರೋ ಥರ ಆಗುತ್ತೆ.
ಹ್ಮ್
ಹಾಗಾಗಿ ಅದಕ್ಕೆ ಬೇಕಾಗಿಲ್ಲ, ಪಬ್ಲಿಸಿಟಿ ಬೇಕಾಗಿಲ್ಲ.
ಹ್ಮ್ ಹ್ಮ್
ದೈವ ಅಂತಿದ್ಮೇಲೆ ಅದಕ್ಕೆ ಆಕರ್ಷಣೆ ಆಗುತ್ತೆ, ಬರ್ತಾರೆ ಜನ, ಅನುಕೂಲ ಆಗುತ್ತೆ, ಈ ಥರ ಕಾನ್ಸೆಪ್ಟ್ ಇರುತ್ತೆ.
ಹ್ಮ್ ಸೊ ಮುಖ್ಯವಾಗಿ ಕೇರಳದಲ್ಲಿ ನಾವೀಗ ಸುಮಾರು ನಮ್ಮ ಕರ್ನಾಟಕದವರು ದೊಡ್ಡ ದೊಡ್ಡವರು ಅಲ್ಲಿ ಹೋಗ್ತಾರೆ ಅಂದರೆ, ಸೊ ಅದರಲ್ಲಿ ಒಂದಷ್ಟು ದೈವ ಇರ್ಬೋದು, ಇಲ್ಲಾಂದರೆ ಸುಮ್ಮನೆ ಒಂದು ಪಬ್ಲಿಸಿಟಿ ಆಗ್ಬೋದು. ಮೂಲ ನೀವು ಹೇಳ್ದಂಗೆ bhagavati ತಾಯಿ, ಅದು ಬಿಟ್ಟರೆ ಗುರುವಾಯೂರಪ್ಪ.
ಗುರುವಾಯೂರ್
ಸೊ ಒಳ್ಳೆ main powerful So ಯಾರಾದರೂ ಹೋಗಬೇಕು ಅಂದರೆ ಇವೆರಡು ದೈವರನ್ನ ಹೋಗಿ ದರ್ಶನ ಮಾಡ್ಕೊತ ಒಳ್ಳೇದಾಗುತ್ತೆ.
main powerful. ಖಂಡಿತ. ಖಂಡಿತ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ kerala ಸಾಕಷ್ಟು ಜನ ನಮ್ಮ ಕರ್ನಾಟಕ ಬಿಟ್ಟು ಹೊರಗಡೆ ಕೂಡ kerala ಬಂದು ದೈವನಾಡು ಆಗಿರೋದ್ರಿಂದ, ದೈವ ಅಲ್ಲಿ ವಾಸ ಇದೆ ಅನ್ನೋ ಒಂದು ಭಾವನೆ ನಮ್ಮಲ್ಲಿರೋದ್ರಿಂದ ಸಾಕಷ್ಟು ಜನ ಅಲ್ಲಿ ಹೋಗ್ತೀವಿ. ನಮ್ಮ ಅನಿಸಿಕೆಗಳು, ನಮ್ಮ ನಮ್ಮಲ್ಲಿರೋ ತೊಂದರೆಗಳು, ಕಷ್ಟಗಳಿಗೋಸ್ಕರ ಪರಿಹಾರಕ್ಕೆ ಅಲ್ಲಿ ಹೋಗ್ತೀವಿ. ಬಟ್ ಅಲ್ಲಿ ಹೋದಾಗ ಗುರುವಾಯೂರಪ್ಪ, bhagavati ತಾಯಿ ಇವು ತುಂಬ ಸ್ಟ್ರಾಂಗ್ ಇರೋ ಒಂದು ದೈವಗಳಲ್ಲಿ ಇರ್ತವೆ. ಸೊ ಅವುಗಳದ್ದೊಂದು ಆಶೀರ್ವಾದ ತೊಗೊಂಬಂದರೆ ತುಂಬ ಒಳ್ಳೇದು, ಎಲ್ಲ ಕೆಲಸ ಈಡೇರುತ್ತೆ ಅಂತ santhosh bhat ರು ಅವರಲ್ಲಿರೋ ಜ್ಞಾನ, ಅವರಲ್ಲಿ ಓಡಾಡಿರೋ ಜಾಗಗಳು, ಹಾಗಾಗಿ ಆ ಶಕ್ತಿದು ಪವರ್ ತಿಳಿಸಿದ್ದಾರೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.